ನಮಸ್ಕಾರ. ಟ್ರೇಡಿಂಗ್ನಲ್ಲಿ ಯಾಕೆ ತುಂಬಾ ಜನ ಹಣ ಕಳೆದುಕೊಳ್ತಾರೆ? ಇದಕ್ಕೆ ಕಾರಣ 5 ಸಾಮಾನ್ಯ ಅಭ್ಯಾಸಗಳು. ಇವು ನೋಡೋಕೆ ಸಣ್ಣದು ಅನ್ಸಿದ್ರೂ ನಮ್ಮ ಅಕೌಂಟ್ಗೆ ದೊಡ್ಡ ಹೊಡೆತ ಕೊಡುತ್ತೆ. ಅನುಭವಿ ಟ್ರೇಡರ್ಗಳ ಒಳನೋಟಗಳ ಆಧಾರದ ಮೇಲೆ ಬನ್ನಿ, ಆ 5 ಅಭ್ಯಾಸಗಳು ಯಾವುದು ಅಂತ ನೋಡೋಣ. ನೋಡಿ, ಇದೇ ಅಲ್ವಾ ದೊಡ್ಡ ಪ್ರಶ್ನೆ. ಎಷ್ಟೋ ಜನ ಹತ್ರ ಒಳ್ಳೊಳ್ಳೆ ಸ್ಟ್ರಾಟಜಿ ಇರುತ್ತೆ, ಆದ್ರೂ ಕೊನೆಗೆ ನೋಡಿದ್ರೆ ನಷ್ಟದಲ್ಲೇ ಇರ್ತಾರೆ. ಯಾಕೆ ಹೀಗೆ? ಕಾರಣ ಇರೋದು ಅವರ ಸ್ಟ್ರಾಟಜಿಯಲ್ಲಿ ಅಲ್ಲ, ಅವರ ಅಭ್ಯಾಸಗಳಲ್ಲಿ. ಬನ್ನಿ, ಅದರ ಬಗ್ಗೆನೇ ಇವತ್ತು ಮಾತಾಡೋಣ. ಸೊ ನಾವಿವತ್ತು ಚರ್ಚೆ ಮಾಡ್ತಿರೋ 5 ಅಭ್ಯಾಸಗಳು ಇವೇ ನೋಡಿ. ಹವ್ಯಾಸ ವರ್ಸೆಸ್ ವ್ಯಾಪಾರ, P&L ಚಟ, ಅಪಾಯಕಾರಿ ಹಿಮ್ಮುಖ ತಂತ್ರ, ಹಿಂಡನ್ನು ಹಿಂಬಾಲಿಸುವುದು ಮತ್ತು ಭಾವನಾತ್ಮಕ ಏರಿಳಿತ. ಒಂದೊಂದಾಗಿ ಇವುಗಳನ್ನ ಡೀಟೇಲ್ ಆಗಿ ನೋಡೋಣ. ಸರಿ, ಹಾಗಿದ್ರೆ ನಮ್ಮ ಲಿಸ್ಟ್ನ ಮೊದಲನೇ ಅಭ್ಯಾಸ. ಇದು ತುಂಬಾ ಜನ ಮಾಡೋ ದೊಡ್ಡ ತಪ್ಪು. ಏನಂದ್ರೆ, ಟ್ರೇಡಿಂಗನ್ನ ಒಂದು ಬಿಸ್ನೆಸ್ ತರ ನೋಡಲ್ಲ, ಬದ್ಲಾಗಿ ಅದನ್ನೊಂದು ಹವ್ಯಾಸ, ಒಂದು ಹಾಬಿ ತರ ನೋಡ್ತಾರೆ. ಇವೆರಡರ ನಡುವಿನ ವ್ಯತ್ಯಾಸ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಒಬ್ಬ ಹವ್ಯಾಸಿ ಟ್ರೇಡರ್ ಆರಾಮಾಗಿ ಬೆಡ್ ಮೇಲೆ ಕೂತು ಮನ್ಸಿಗೆ ಬಂದ ಹಾಗೆ ಟ್ರೇಡ್ ಮಾಡ್ತಾರೆ. ಆದರೆ ಒಬ್ಬ ಪ್ರೊಫೆಷನಲ್ ಹಾಗಲ್ಲ, ಅವ್ರದೇ ಆದ ಒಂದು ಸ್ಟ್ರಾಟಜಿ ಇರುತ್ತೆ, ಅದನ್ನೇ ಫಾಲೋ ಮಾಡ್ತಾರೆ. ಮುಖ್ಯವಾಗಿ ಅವರು ಮಾರುಕಟ್ಟೆಗೆ ಗೌರವ ಕೊಡ್ತಾರೆ. ಟ್ರೇಡಿಂಗ್ ಅನ್ನ ಒಂದು ಸೀರಿಯಸ್ ಬಿಸ್ನೆಸ್ ಅಂತ ಪರಿಗಣಿಸ್ತಾರೆ. ಒಂದು ಮಾತು ನೆನ್ಪಿಡಿ, ಮಾರುಕಟ್ಟೆಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಮಾರುಕಟ್ಟೆ ನಮ್ಗೆ ಯಾವತ್ತೂ ಗೌರವ ಕೊಡಲ್ಲ. ಮುಂದಿನದು ಎರಡನೇ ಅಭ್ಯಾಸ. ಇದು ಬಹುತೇಕ ಎಲ್ಲಾ ಟ್ರೇಡರ್ಗಳಿಗೂ ಇರುವ ಒಂದು ಕೆಟ್ಟ ಚಟ. ಅದೇ P&L screen addiction. ಅಂದ್ರೆ ಸದಾ ನಮ್ಮ ಲಾಭ ನಷ್ಟವನ್ನೇ ನೋಡ್ತಾ ಕೂರುವುದು. ಈ ಮಾತು ತುಂಬಾ ಮುಖ್ಯ. ಪೊಸಿಷನ್ ಬುಕ್ ಮೇಲಲ್ಲ, ಚಾರ್ಟ್ಗಳ ಮೇಲೆ ಗಮನ ಇರಲಿ. ಅಂದ್ರೆ ಎಷ್ಟು ಲಾಭ ಬಂತು, ಎಷ್ಟು ನಷ್ಟ ಆಯ್ತು ಅಂತ ಪದೇ ಪದೇ ನೋಡೋದಲ್ಲ. ಬದಲಿಗೆ ಚಾರ್ಟ್ ಏನ್ ಹೇಳ್ತಿದೆ, ಪ್ರೈಸ್ ಆಕ್ಷನ್ ಹೇಗಿದೆ, ನಮ್ಮ ಸಿಸ್ಟಮ್ ಏನ್ ಸಿಗ್ನಲ್ ಕೊಡ್ತಿದೆ ಅನ್ನೋದ್ರ ಮೇಲೆ ನಮ್ಮ ಗಮನ ಇರಬೇಕು. ಪ್ರಾಸೆಸ್ ಸರಿ ಇದ್ರೆ ರಿಸಲ್ಟ್ ತಾನಾಗೇ ಸರಿ ಬರುತ್ತೆ. P&L ನೋಡ್ತಾ ಕೂತ್ರೆ ಆಗುವ ಇಮೋಷನಲ್ ಡ್ರಾಮಾ ಇದು. ಒಂದು ಉದಾಹರಣೆ ತಗೊಳ್ಳೋಣ. ನಮ್ಮ ಟ್ರೇಡ್ 25,000 ಲಾಭದಲ್ಲಿದೆ ಅಂದುಕೊಳ್ಳಿ. ಮನಸ್ಸಿಗೆ ಖುಷಿ. ಆದ್ರೆ ಅದು ಸ್ವಲ್ಪ ಕೆಳಗೆ ಬಂದು 24,000 ಆದಾಗ ಇನ್ನೂ ಸ್ವಲ್ಪ ಮೇಲೆ ಹೋಗುತ್ತೆ. 25,000 ನೋಡಿದೀನಿ, ಈಗ ಯಾಕೆ ಬುಕ್ ಮಾಡ್ಲಿ ಅಂತ ದುರಾಸೆ ಬರುತ್ತೆ. ನೋಡ್ಲೋಡ್ತಿದ್ದಂತೆ ಲಾಭ ಪೂರ್ತಿ ಕರಗಿ ಹೋಗುತ್ತೆ. ಆಗ ಛೇ, 24,000ಕ್ಕಾದ್ರೂ ಬುಕ್ ಮಾಡ್ಬೇಕಿತ್ತು ಅಂತ ಪಶ್ಚಾತ್ತಾಪ ಶುರುವಾಗುತ್ತೆ. ಈ ದುರಾಸೆ, ಭಯ, ಪಶ್ಚಾತ್ತಾಪದ ಚಕ್ರ ಇದೆಯಲ್ಲ, ಇದೇ ನಮ್ಮನ್ನ ಮುಳುಗಿಸೋದು. ಈಗ ಮೂರನೇ ಅಭ್ಯಾಸ. ಇದು ತುಂಬಾನೇ ಡೇಂಜರಸ್. ಯಾಕಂದ್ರೆ ಇಲ್ಲಿ ಸೋಲುವ ಟ್ರೇಡರ್ಗಳು ಯಶಸ್ವಿ ಟ್ರೇಡರ್ಗಳು ಮಾಡೋದಕ್ಕೆ ಪೂರ್ತಿ ಉಲ್ಟಾ ಮಾಡ್ತಾರೆ. ನೋಡಿ, ಟ್ರೇಡಿಂಗ್ನ ಗೋಲ್ಡನ್ ರೂಲ್ ಏನ್ ಹೇಳುತ್ತೆ ಅಂದ್ರೆ, ಗೆಲ್ಲುವ ಟ್ರೇಡ್ಗಳನ್ನ ಹಿಡಿದುಕೊಳ್ಳಿ, ಸೋಲುವ ಟ್ರೇಡ್ಗಳನ್ನ ಕಟ್ ಮಾಡಿ. ಅಂದ್ರೆ ಲಾಭ ಬರ್ತಾ ಇದ್ರೆ ಅದಕ್ಕೆ ಬೆಳೆಯೋಕೆ ಬಿಡ್ಬೇಕು, ನಷ್ಟ ಆಗ್ತಾ ಇದ್ರೆ ಅದನ್ನ ಬೇಗ ಕಟ್ ಮಾಡಿ ಹೊರಗೆ ಬರಬೇಕು. ಸಿಂಪಲ್ ಅಲ್ವಾ? ಆದ್ರೆ ಸೋಲುವ ಟ್ರೇಡರ್ಗಳು ಏನ್ ಮಾಡ್ತಾರೆ ಗೊತ್ತಾ?
ಅವ್ರು ಮಾಡೋದಿದನ್ನೇ, ಪೂರ್ತಿ ತಲೆಕೆಳಗು. ಒಂದು ಟ್ರೇಡ್ ಸ್ವಲ್ಪ ಲಾಭಕ್ಕೆ ಬಂದ ತಕ್ಷಣ ಅಯ್ಯೋ, ಈ ಬಂದಿರೋ ಲಾಭವೂ ಹೋಗ್ಬಿಡುತ್ತೇನೋ ಅನ್ನೋ ಭಯದಲ್ಲಿ ಬೇಗನೆ ಕಟ್ ಮಾಡ್ಬಿಡ್ತಾರೆ. ಅದೇ ಇನ್ನೊಂದು ಟ್ರೇಡ್ ನಷ್ಟದಲ್ಲಿದ್ರೆ, ಇಲ್ಲ ಇದು ವಾಪಸ್ ಬರುತ್ತೆ, ಮೇಲ್ ಹೋಗುತ್ತೆ ಅನ್ನೋ ಸುಳ್ಳು ಭರವಸೆಯಲ್ಲಿ ಅದನ್ನ ಹಿಡಿದ್ಕೊಂಡು ಕೂರ್ತಾರೆ. ನಷ್ಟ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೊನೆಗೆ ಇದು ಅವರ ಅಕೌಂಟಿಗೆ ಕುತ್ತು ತರುತ್ತೆ. ಸರಿ, ನಮ್ಮ ಲಿಸ್ಟ್ನಲ್ಲಿ ನಾಲ್ಕನೇ ಅಭ್ಯಾಸ, ಇದು ಸ್ವಂತವಾಗಿ ಯೋಚನೆ ಮಾಡದೆ ಬೇರೆಯವರನ್ನೇ ನಂಬಿಕೊಂಡು ಹೋಗೋದು. ಅಂದ್ರೆ ಕುರಿ ಹಿಂಡಿನಂತೆ ಒಬ್ರು ಹೋದ ದಾರಿಯಲ್ಲೇ ಎಲ್ರೂ ಹೋಗೋದು. ಯಾರೋ ಟಿವಿ ಚಾನೆಲ್ನಲ್ಲಿ ಹೇಳಿದ್ರು, ವಾಟ್ಸಪ್ ಗ್ರೂಪ್ನಲ್ಲಿ ಬಂತು, ಟೆಲಿಗ್ರಾಮ್ನಲ್ಲಿ ಟಿಪ್ ಬಂತು ಅಂತ ಟ್ರೇಡ್ ಮಾಡೋದು. ಹೀಗೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ಸ್ವಂತ ಅನಾಲಿಸಿಸ್ ಮೇಲೆ ನಂಬಿಕೆಯೇ ಇರೋದಿಲ್ಲ. ಮಾರುಕಟ್ಟೆ ಸ್ವಲ್ಪ ಮೇಲೆ ಕೆಳಗೆ ಆದ್ರೂ ತಕ್ಷಣ ಭಯ ಶುರುವಾಗತ್ತೆ. ಯಾಕಂದ್ರೆ ಆ ಟ್ರೇಡ್ ಯಾಕೆ ತಗೊಂಡಿದ್ದು ಅಂತ ನಮ್ಗೆ ಗೊತ್ತಿರಲ್ಲ. ಈ ಥರ ಬೇರೆಯವ್ರ ಮೇಲೆ ಅವಲಂಬಿತರಾದ್ರೆ ಮಾರ್ಕೆಟ್ನಲ್ಲಿ ಯಾವತ್ತೂ ಗಟ್ಟಿಯಾಗಿ ನಿಲ್ಲೋಕ್ ಆಗಲ್ಲ. ಕೊನೆಯದಾಗಿ ಐದನೇ ಅಭ್ಯಾಸ. ಇದು ಎಲ್ಲದಕ್ಕಿಂತಲೂ ಮುಖ್ಯವಾದದ್ದು ಅಂತನೂ ಹೇಳಬಹುದು. ಯಾಕೆಂದ್ರೆ ನಾವು ಇದುವರೆಗೆ ಮಾತಾಡಿದ ನಾಲ್ಕು ಅಭ್ಯಾಸಗಳ ಮೂಲ ಇರೋದೇ ಇಲ್ಲಿ. ಅದೇ ಭಾವನಾತ್ಮಕ ಏರಿಳಿತ ಅಥವಾ ಇಮೋಷನಲ್ ರೋಲರ್ ಕೋಸ್ಟರ್. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ವಿಷಯ ಏನು ಅಂದ್ರೆ, ಟ್ರೇಡಿಂಗಲ್ಲಿ ಸೋಲೋಕೆ ಬುದ್ಧಿವಂತಿಕೆ ಕಡಿಮೆ ಇದೆ ಅಂತಲ್ಲ. ದೊಡ್ಡ ದೊಡ್ಡ ಡಾಕ್ಟರ್ಗಳು, ಇಂಜಿನಿಯರ್ಗಳು, ತುಂಬಾ ಬುದ್ಧಿವಂತರು ಕೂಡ ಇಲ್ಲಿ ಸೋಲ್ತಾರೆ. ಯಾಕೆ? ಕಾರಣ ಅವರ ಐಕ್ಯೂ ಅಲ್ಲ, ಅವರ ಇಕ್ಯೂ, ಅಂದ್ರೆ ಇಮೋಷನಲ್ ಇಂಟೆಲಿಜೆನ್ಸ್ ಕಡಿಮೆ ಇರೋದು. ಈ ಎಮೋಷನಲ್ ರೋಲರ್ ಕೋಸ್ಟರ್ ಹೇಗಿರುತ್ತೆ ನೋಡಿ. ಒಂದೆರಡು ಟ್ರೇಡ್ ಸಕ್ಸಸ್ ಆದ ತಕ್ಷಣ ನಾನೇ ಬಾಸ್, ನನಗಿಂತ ಗ್ರೇಟ್ ಟ್ರೇಡರ್ ಯಾರೂ ಇಲ್ಲ ಅನ್ನೋ ಅಹಂ ತಲೆಗೇರುತ್ತೆ. ಅದೇ ಒಂದೆರಡು ಟ್ರೇಡ್ ನಷ್ಟವಾದ್ರೆ ನಾನಿದಕ್ಕೆ ಲಾಯಕ್ಕಿಲ್ಲ ಅಂತ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಈ ಅತಿಯಾದ ಆತ್ಮವಿಶ್ವಾಸ ಮತ್ತು ಅತಿಯಾದ ಭಯ ಎರಡು ಟ್ರೇಡಿಂಗ್ಗೆ ವಿಷ ಇದ್ದಾಗೆ. ಈ ಕೊನೆಯ ಮಾತು ಕೇಳಿ, ಇದು ಬಹಳ ಚೆನ್ನಾಗಿದೆ. ಮಾರುಕಟ್ಟೆ ಅನ್ನೋದು ಒಂದು ಬಿಸ್ನೆಸ್, ಅದು ನಮ್ಮ ಗೆಳತಿಯಲ್ಲ. ಹಾಗಾಗಿ ಇಲ್ಲಿ ಪ್ರೊಫೆಷನಲ್ ಆಗಿ ಇರಬೇಕು, ಎಮೋಷನಲ್ ಆಗಿ ಅಲ್ಲ. ಎಷ್ಟು ಸತ್ಯ ಅಲ್ವಾ? ಮಾರುಕಟ್ಟೆಯ ಜೊತೆ ಭಾವನಾತ್ಮಕವಾಗಿ ವರ್ತಿಸಬಾರ್ದು, ಬದಲಿಗೆ ಶಿಸ್ತಿನಿಂದ ವೃತ್ತಿಪರವಾಗಿ ವರ್ತಿಸಬೇಕು. ಹಾಗಾದ್ರೆ ಈ ವಿಶ್ಲೇಷಣೆ ಮುಗಿಯೋ ಮೊದಲು ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ. ನಾವು ಚರ್ಚೆ ಮಾಡಿದ ಈ 5 ಅಭ್ಯಾಸಗಳಲ್ಲಿ ಯಾವುದು ನಮ್ಮ ಟ್ರೇಡಿಂಗ್ ಬೆಳವಣಿಗೆಗೆ ಅಡ್ಡಿಯಾಗ್ತಿದೆ? ಇದನ್ನ ಪ್ರಾಮಾಣಿಕವಾಗಿ ಗುರ್ತಿಸ್ಕೊಂಡ್ರೆ ಅದೇ ಯಶಸ್ಸಿನ ಕಡೆಗಿನ ಮೊದಲ ಹೆಜ್ಜೆಯಾಗತ್ತೆ. ನಮಸ್ಕಾರ. ಟ್ರೇಡಿಂಗ್ನಲ್ಲಿ ಯಾಕೆ ತುಂಬಾ ಜನ ಹಣ ಕಳೆದುಕೊಳ್ತಾರೆ? ಇದಕ್ಕೆ ಕಾರಣ 5 ಸಾಮಾನ್ಯ ಅಭ್ಯಾಸಗಳು. ಇವು ನೋಡೋಕೆ ಸಣ್ಣದು ಅನ್ಸಿದ್ರೂ ನಮ್ಮ ಅಕೌಂಟ್ಗೆ ದೊಡ್ಡ ಹೊಡೆತ ಕೊಡುತ್ತೆ. ಅನುಭವಿ ಟ್ರೇಡರ್ಗಳ ಒಳನೋಟಗಳ ಆಧಾರದ ಮೇಲೆ ಬನ್ನಿ ಆ 5 ಅಭ್ಯಾಸಗಳು ಯಾವುದು ಅಂತ ನೋಡೋಣ. ನೋಡಿ, ಇದೇ ಅಲ್ವಾ ದೊಡ್ಡ ಪ್ರಶ್ನೆ. ಎಷ್ಟೋ ಜನ ಹತ್ರ ಒಳ್ಳೊಳ್ಳೆ ಸ್ಟ್ರಾಟಜಿ ಇರುತ್ತೆ, ಆದ್ರೂ ಕೊನೆಗೆ ನೋಡಿದ್ರೆ ನಷ್ಟದಲ್ಲೇ ಇರ್ತಾರೆ. ಯಾಕೆ ಹೀಗೆ? ಕಾರಣ ಇರೋದು ಅವರ ಸ್ಟ್ರಾಟಜಿಯಲ್ಲಿ ಅಲ್ಲ, ಅವರ ಅಭ್ಯಾಸಗಳಲ್ಲಿ. ಬನ್ನಿ, ಅದರ ಬಗ್ಗೆನೇ ಇವತ್ತು ಮಾತಾಡೋಣ.
ಸೊ ನಾವಿವತ್ತು ಚರ್ಚೆ ಮಾಡ್ತಿರೋ 5 ಅಭ್ಯಾಸಗಳು ಇವೇ ನೋಡಿ. ಹವ್ಯಾಸ ವರ್ಸೆಸ್ ವ್ಯಾಪಾರ, P&L ಚಟ, ಅಪಾಯಕಾರಿ ಹಿಮ್ಮುಖ ತಂತ್ರ, ಹಿಂಡನ್ನು ಹಿಂಬಾಲಿಸುವುದು ಮತ್ತು ಭಾವನಾತ್ಮಕ ಏರಿಳಿತ. ಒಂದೊಂದಾಗಿ ಇವುಗಳನ್ನ ಡೀಟೇಲ್ ಆಗಿ ನೋಡೋಣ. ಸರಿ, ಹಾಗಿದ್ರೆ ನಮ್ಮ ಲಿಸ್ಟ್ನ ಮೊದಲನೇ ಅಭ್ಯಾಸ. ಇದು ತುಂಬಾ ಜನ ಮಾಡೋ ದೊಡ್ಡ ತಪ್ಪು. ಏನಂದ್ರೆ ಟ್ರೇಡಿಂಗನ್ನ ಒಂದು ಬಿಸ್ನೆಸ್ ತರ ನೋಡಲ್ಲ, ಬದ್ಲಾಗಿ ಅದನ್ನೊಂದು ಹವ್ಯಾಸ, ಒಂದು ಹಾಬಿ ತರ ನೋಡ್ತಾರೆ. ಇವೆರಡರ ನಡುವಿನ ವ್ಯತ್ಯಾಸ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಒಬ್ಬ ಹವ್ಯಾಸಿ ಟ್ರೇಡರ್ ಆರಾಮಾಗಿ ಬೆಡ್ ಮೇಲೆ ಕೂತು ಮನ್ಸಿಗೆ ಬಂದ ಹಾಗೆ ಟ್ರೇಡ್ ಮಾಡ್ತಾರೆ. ಆದರೆ ಒಬ್ಬ ಪ್ರೊಫೆಷನಲ್ ಹಾಗಲ್ಲ, ಅವ್ರದೇ ಆದ ಒಂದು ಸ್ಟ್ರಾಟಜಿ ಇರುತ್ತೆ, ಅದನ್ನೇ ಫಾಲೋ ಮಾಡ್ತಾರೆ. ಮುಖ್ಯವಾಗಿ ಅವರು ಮಾರುಕಟ್ಟೆಗೆ ಗೌರವ ಕೊಡ್ತಾರೆ. ಟ್ರೇಡಿಂಗ್ ಅನ್ನ ಒಂದು ಸೀರಿಯಸ್ ಬಿಸ್ನೆಸ್ ಅಂತ ಪರಿಗಣಿಸ್ತಾರೆ. ಒಂದು ಮಾತು ನೆನ್ಪಿಡಿ, ಮಾರುಕಟ್ಟೆಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಮಾರುಕಟ್ಟೆ ನಮ್ಗೆ ಯಾವತ್ತೂ ಗೌರವ ಕೊಡಲ್ಲ. ಮುಂದಿನದು ಎರಡನೇ ಅಭ್ಯಾಸ. ಇದು ಬಹುತೇಕ ಎಲ್ಲಾ ಟ್ರೇಡರ್ಗಳಿಗೂ ಇರುವ ಒಂದು ಕೆಟ್ಟ ಚಟ. ಅದೇ P&L screen addiction. ಅಂದ್ರೆ ಸದಾ ನಮ್ಮ ಲಾಭ ನಷ್ಟವನ್ನೇ ನೋಡ್ತಾ ಕೂರುವುದು. ಈ ಮಾತು ತುಂಬಾ ಮುಖ್ಯ. ಪೊಸಿಷನ್ ಬುಕ್ ಮೇಲಲ್ಲ, ಚಾರ್ಟ್ಗಳ ಮೇಲೆ ಗಮನ ಇರಲಿ. ಅಂದ್ರೆ ಎಷ್ಟು ಲಾಭ ಬಂತು, ಎಷ್ಟು ನಷ್ಟ ಆಯ್ತು ಅಂತ ಪದೇ ಪದೇ ನೋಡೋದಲ್ಲ. ಬದಲಿಗೆ ಚಾರ್ಟ್ ಏನ್ ಹೇಳ್ತಿದೆ, ಪ್ರೈಸ್ ಆಕ್ಷನ್ ಹೇಗಿದೆ, ನಮ್ಮ ಸಿಸ್ಟಮ್ ಏನ್ ಸಿಗ್ನಲ್ ಕೊಡ್ತಿದೆ ಅನ್ನೋದ್ರ ಮೇಲೆ ನಮ್ಮ ಗಮನ ಇರಬೇಕು. ಪ್ರಾಸೆಸ್ ಸರಿ ಇದ್ರೆ ರಿಸಲ್ಟ್ ತಾನಾಗೇ ಸರಿ ಬರುತ್ತೆ. P&L ನೋಡ್ತಾ ಕೂತ್ರೆ ಆಗುವ ಇಮೋಷನಲ್ ಡ್ರಾಮಾ ಇದು. ಒಂದು ಉದಾಹರಣೆ ತಗೊಳ್ಳೋಣ. ನಮ್ಮ ಟ್ರೇಡ್ 25,000 ಲಾಭದಲ್ಲಿದೆ ಅಂದುಕೊಳ್ಳಿ. ಮನಸ್ಸಿಗೆ ಖುಷಿ. ಆದ್ರೆ ಅದು ಸ್ವಲ್ಪ ಕೆಳಗೆ ಬಂದು 24,000 ಆದಾಗ ಇನ್ನೂ ಸ್ವಲ್ಪ ಮೇಲೆ ಹೋಗುತ್ತೆ, 25,000 ನೋಡಿದೀನಿ, ಈಗ ಯಾಕೆ ಬುಕ್ ಮಾಡ್ಲಿ ಅಂತ ದುರಾಸೆ ಬರುತ್ತೆ. ನೋಡ್ಲೋಡ್ತಿದ್ದಂತೆ ಲಾಭ ಪೂರ್ತಿ ಕರಗಿ ಹೋಗುತ್ತೆ. ಆಗ ಛೇ, 24,000ಕ್ಕಾದ್ರೂ ಬುಕ್ ಮಾಡ್ಬೇಕಿತ್ತು ಅಂತ ಪಶ್ಚಾತ್ತಾಪ ಶುರುವಾಗುತ್ತೆ. ಈ ದುರಾಸೆ, ಭಯ, ಪಶ್ಚಾತ್ತಾಪದ ಚಕ್ರ ಇದೆಯಲ್ಲ, ಇದೇ ನಮ್ಮನ್ನ ಮುಳುಗಿಸೋದು. ಈಗ ಮೂರನೇ ಅಭ್ಯಾಸ. ಇದು ತುಂಬಾನೇ ಡೇಂಜರಸ್. ಯಾಕಂದ್ರೆ ಇಲ್ಲಿ ಸೋಲುವ ಟ್ರೇಡರ್ಗಳು ಯಶಸ್ವಿ ಟ್ರೇಡರ್ಗಳು ಮಾಡೋದಕ್ಕೆ ಪೂರ್ತಿ ಉಲ್ಟಾ ಮಾಡ್ತಾರೆ. ನೋಡಿ, ಟ್ರೇಡಿಂಗ್ನ ಗೋಲ್ಡನ್ ರೂಲ್ ಏನ್ ಹೇಳುತ್ತೆ ಅಂದ್ರೆ, ಗೆಲ್ಲುವ ಟ್ರೇಡ್ಗಳನ್ನ ಹಿಡಿದುಕೊಳ್ಳಿ, ಸೋಲುವ ಟ್ರೇಡ್ಗಳನ್ನ ಕಟ್ ಮಾಡಿ. ಅಂದ್ರೆ ಲಾಭ ಬರ್ತಾ ಇದ್ರೆ ಅದಕ್ಕೆ ಬೆಳೆಯೋಕೆ ಬಿಡ್ಬೇಕು, ನಷ್ಟ ಆಗ್ತಾ ಇದ್ರೆ ಅದನ್ನ ಬೇಗ ಕಟ್ ಮಾಡಿ ಹೊರಗೆ ಬರಬೇಕು. ಸಿಂಪಲ್ ಅಲ್ವಾ? ಆದ್ರೆ ಸೋಲುವ ಟ್ರೇಡರ್ಗಳು ಏನ್ ಮಾಡ್ತಾರೆ ಗೊತ್ತಾ? ಅವ್ರು ಮಾಡೋದಿದನ್ನೇ ಪೂರ್ತಿ ತಲೆಕೆಳಗು. ಒಂದು ಟ್ರೇಡ್ ಸ್ವಲ್ಪ ಲಾಭಕ್ಕೆ ಬಂದ ತಕ್ಷಣ ಅಯ್ಯೋ, ಈ ಬಂದಿರೋ ಲಾಭವೂ ಹೋಗ್ಬಿಡುತ್ತೇನೋ ಅನ್ನೋ ಭಯದಲ್ಲಿ ಬೇಗನೆ ಕಟ್ ಮಾಡ್ಬಿಡ್ತಾರೆ. ಅದೇ ಇನ್ನೊಂದು ಟ್ರೇಡ್ ನಷ್ಟದಲ್ಲಿದ್ರೆ, ಇಲ್ಲ ಇದು ವಾಪಸ್ ಬರುತ್ತೆ, ಮೇಲ್ ಹೋಗುತ್ತೆ ಅನ್ನೋ ಸುಳ್ಳು ಭರವಸೆಯಲ್ಲಿ ಅದನ್ನ ಹಿಡಿದುಕೊಂಡು ಕೂರ್ತಾರೆ. ನಷ್ಟ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೊನೆಗೆ ಇದು ಅವರ ಅಕೌಂಟಿಗೆ ಕುತ್ತು ತರುತ್ತೆ. ಸರಿ, ನಮ್ಮ ಲಿಸ್ಟ್ನಲ್ಲಿ ನಾಲ್ಕನೇ ಅಭ್ಯಾಸ. ಇದು ಸ್ವಂತವಾಗಿ ಯೋಚನೆ ಮಾಡದೆ ಬೇರೆಯವರನ್ನೇ ನಂಬಿಕೊಂಡು ಹೋಗೋದು. ಅಂದ್ರೆ ಕುರಿ ಹಿಂಡಿನಂತೆ ಒಬ್ರು ಹೋದ ದಾರಿಯಲ್ಲೇ ಎಲ್ರೂ ಹೋಗೋದು.
ಯಾರೋ ಟಿವಿ ಚಾನೆಲ್ನಲ್ಲಿ ಹೇಳಿದ್ರು, ವಾಟ್ಸಪ್ ಗ್ರೂಪ್ನಲ್ಲಿ ಬಂತು, ಟೆಲಿಗ್ರಾಮ್ನಲ್ಲಿ ಟಿಪ್ ಬಂತು ಅಂತ ಟ್ರೇಡ್ ಮಾಡೋದು. ಹೀಗೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಮ್ಮ ಸ್ವಂತ ಅನಾಲಿಸಿಸ್ ಮೇಲೆ ನಂಬಿಕೆಯೇ ಇರೋದಿಲ್ಲ. ಮಾರುಕಟ್ಟೆ ಸ್ವಲ್ಪ ಮೇಲೆ ಕೆಳಗೆ ಆದ್ರೂ ತಕ್ಷಣ ಭಯ ಶುರುವಾಗತ್ತೆ. ಯಾಕಂದ್ರೆ ಆ ಟ್ರೇಡ್ ಯಾಕೆ ತಗೊಂಡಿದ್ದು ಅಂತ ನಮ್ಗೆ ಗೊತ್ತಿರಲ್ಲ. ಈ ಥರ ಬೇರೆಯವ್ರ ಮೇಲೆ ಅವಲಂಬಿತರಾದ್ರೆ ಮಾರ್ಕೆಟ್ನಲ್ಲಿ ಯಾವತ್ತೂ ಗಟ್ಟಿಯಾಗಿ ನಿಲ್ಲೋಕ್ ಆಗಲ್ಲ. ಕೊನೆಯದಾಗಿ ಐದನೇ ಅಭ್ಯಾಸ. ಇದು ಎಲ್ಲದಕ್ಕಿಂತಲೂ ಮುಖ್ಯವಾದದ್ದು ಅಂತನೂ ಹೇಳಬಹುದು. ಯಾಕೆಂದ್ರೆ ನಾವು ಇದುವರೆಗೆ ಮಾತಾಡಿದ ನಾಲ್ಕು ಅಭ್ಯಾಸಗಳ ಮೂಲ ಇರೋದೇ ಇಲ್ಲಿ. ಅದೇ ಭಾವನಾತ್ಮಕ ಏರಿಳಿತ ಅಥವಾ ಇಮೋಷನಲ್ ರೋಲರ್ ಕೋಸ್ಟರ್. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ವಿಷಯ ಏನು ಅಂದ್ರೆ, ಟ್ರೇಡಿಂಗಲ್ಲಿ ಸೋಲೋಕೆ ಬುದ್ಧಿವಂತಿಕೆ ಕಡಿಮೆ ಇದೆ ಅಂತಲ್ಲ. ದೊಡ್ಡ ದೊಡ್ಡ ಡಾಕ್ಟರ್ಗಳು, ಇಂಜಿನಿಯರ್ಗಳು, ತುಂಬಾ ಬುದ್ಧಿವಂತರು ಕೂಡ ಇಲ್ಲಿ ಸೋಲ್ತಾರೆ. ಯಾಕೆ? ಕಾರಣ ಅವರ ಐಕ್ಯೂ ಅಲ್ಲ, ಅವರ ಇಕ್ಯೂ, ಅಂದ್ರೆ ಇಮೋಷನಲ್ ಇಂಟೆಲಿಜೆನ್ಸ್ ಕಡಿಮೆ ಇರೋದು. ಈ ಎಮೋಷನಲ್ ರೋಲರ್ ಕೋಸ್ಟರ್ ಹೇಗಿರುತ್ತೆ ನೋಡಿ. ಒಂದೆರಡು ಟ್ರೇಡ್ ಸಕ್ಸಸ್ ಆದ ತಕ್ಷಣ ನಾನೇ ಬಾಸ್, ನನಗಿಂತ ಗ್ರೇಟ್ ಟ್ರೇಡರ್ ಯಾರೂ ಇಲ್ಲ ಅನ್ನೋ ಅಹಂ ತಲೆಗೇರುತ್ತೆ. ಅದೇ ಒಂದೆರಡು ಟ್ರೇಡ್ ನಷ್ಟವಾದ್ರೆ ನಾನಿದಕ್ಕೆ ಲಾಯಕ್ಕಿಲ್ಲ ಅಂತ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಈ ಅತಿಯಾದ ಆತ್ಮವಿಶ್ವಾಸ ಮತ್ತು ಅತಿಯಾದ ಭಯ ಎರಡು ಟ್ರೇಡಿಂಗ್ಗೆ ವಿಷ ಇದ್ದ ಹಾಗೆ. ಈ ಕೊನೆಯ ಮಾತು ಕೇಳಿ, ಇದು ಬಹಳ ಚೆನ್ನಾಗಿದೆ. ಮಾರುಕಟ್ಟೆ ಅನ್ನೋದು ಒಂದು ಬಿಸ್ನೆಸ್, ಅದು ನಮ್ಮ ಗೆಳತಿಯಲ್ಲ. ಹಾಗಾಗಿ ಇಲ್ಲಿ ಪ್ರೊಫೆಷನಲ್ ಆಗಿ ಇರಬೇಕು, ಎಮೋಷನಲ್ ಆಗಿ ಅಲ್ಲ. ಎಷ್ಟು ಸತ್ಯ ಅಲ್ವಾ? ಮಾರುಕಟ್ಟೆಯ ಜೊತೆ ಭಾವನಾತ್ಮಕವಾಗಿ ವರ್ತಿಸಬಾರ್ದು, ಬದಲಿಗೆ ಶಿಸ್ತಿನಿಂದ ವೃತ್ತಿಪರವಾಗಿ ವರ್ತಿಸಬೇಕು. ಹಾಗಾದ್ರೆ ಈ ವಿಶ್ಲೇಷಣೆ ಮುಗಿಯೋ ಮೊದಲು ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ: ನಾವು ಚರ್ಚೆ ಮಾಡಿದ ಈ ಐದು ಅಭ್ಯಾಸಗಳಲ್ಲಿ ಯಾವುದು ನಮ್ಮ ಟ್ರೇಡಿಂಗ್ ಬೆಳವಣಿಗೆಗೆ ಅಡ್ಡಿಯಾಗ್ತಿದೆ? ಇದನ್ನ ಪ್ರಾಮಾಣಿಕವಾಗಿ ಗುರ್ತಿಸ್ಕೊಂಡ್ರೆ ಅದೇ ಯಶಸ್ಸಿನ ಕಡೆಗಿನ ಮೊದಲ ಹೆಜ್ಜೆಯಾಗತ್ತೆ.